ಅದು ನಮ್ಮ ರೈತಾಪಿ ಪಾರಂಪರಿಕವಾಗಿ ಕೂಡ ನಾವು ಸಾವಿರಾರು ವರ್ಷದ ಪಾರಂಪರಿಕವಾಗಿ ಕೂಡ ನಾವು ಇವತ್ತು ರೈತಾಪಿ ಮೇಲೆ ಅವಲಂಬಿಸಿದೆ, ನಮ್ಮ ಸಮಾಜ ಅವಲಂಬಿಸಿದೆ. ಅದು ನಮ್ಮ ರೈತಾಪಿ ಪಾರಂಪರಿಕವಾಗಿ ಕೂಡ ನಾವು ಸಾವಿರಾರು ವರ್ಷದ ಪಾರಂಪರಿಕವಾಗಿ ಕೂಡ ನಾವು ಇವತ್ತು ರೈತಾಪಿ ಮೇಲೆ ಅವಲಂಬಿಸಿದೆ, ನಮ್ಮ ಸಮಾಜ ಅವಲಂಬಿಸಿದೆ.
ಮಂತ್ರಿ ಆದವರು ನಮಗಂತೂ ಗೊತ್ತಿಲ್ಲ, ಯಾಕಂದ್ರೆ ಇವ್ರಕ್ಕಿಂತನೂ ಚಾಣಕ್ಯ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ, ನೆಹರು ಎಲ್ಲರೂ ಆಗಿದ್ರು. ಅವರು ರೈತರು ಮತ್ತೆ ಮಾಧ್ಯಮದವ್ರನ್ನ ಯಾವತ್ತೂ ಮಟ್ಟಕ್ಕೆ ಹಾಕ್ತಿರ್ನಲ್ಲ. ಇವರೊಬ್ಬ ಭ್ರಷ್ಟ ಪ್ರಧಾನಮಂತ್ರಿ ಅಂತಲೂ ಹೇಳ್ಬೋದು. ಇವರು ಒಂದು ಸಂಘ ಸಂಸ್ಥೆಗೆ ಮಾತ್ರ ಪೇರ್ ಕೊಡೋಂಥ ಒಂದು ವ್ಯವಸ್ಥೆ ಮಾಡಿ ರೈತರನ್ನ ಮತ್ತು ಮಾಧ್ಯಮದವ್ರನ್ನ ಅವ್ರ ಹತ್ರಕ್ಕೆ ಸೇರಿಸ್ಕಿತ ಇಲ್ಲ. ಇವ್ರು ನಿಜವಾಗ್ಲೂ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಒಬ್ಬ ಪ್ರಧಾನಮಂತ್ರಿ ಆಗಕ್ಕೆ ಸಾರ್ವಜನಿಕರಿಗೆ ಇಷ್ಟ ಇಲ್ದಿರೋಂಥ ಪ್ರಧಾನಮಂತ್ರಿ ಅಂತೇಳಿ ನಾನೊಬ್ಬ ರೈತ ಮುಖಂಡಾಗಿ ಹೇಳ್ತಾ.
ರಾಷ್ಟ್ರೀಯ ಸಂಯುಕ್ತ ಕಿಸಾನ್ ಹಾಗೂ ರೈತ ಸಂಘಗಳ ಹೋರಾಟಕ್ಕೆ, ರೈತ ವಿರೋಧಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಯಾಕಂದ್ರೆ ಕೃಷಿ ಕ್ಷೇತ್ರ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಕೃಷಿ ಕ್ಷೇತ್ರದ ಎಲ್ಲ ಒಂದು ವ್ಯವಹಾರ, ವ್ಯಾಪಾರ ಪ್ರತಿಯೊಂದು ಕೂಡ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ, ಸಂವಿಧಾನದತ್ತವಾದಂಥ ಹಕ್ಕದು ರಾಜ್ಯ ಸರ್ಕಾರಕ್ಕೆ. ಆದರೆ ರಾಜ್ಯ ಸರ್ಕಾರವನ್ನು ಗಣನೆಗೆ ತಗೊಳ್ಳೇ ಇಲ್ಲ ಇದೇ ಮೋದಿ. ರಾಜ್ಯ ಸರ್ಕಾರವನ್ನು ಗಣನೆಗೆ ತಗೊಳ್ಳಿಲ್ಲ ಅಂದ್ರೆ ಅದು ಸಂವಿಧಾನ ವಿರೋಧಿ ಕೃತ್ಯ. ಅವರ ಅಭಿಪ್ರಾಯ ಕೇಳ್ದಾನೆ, ಪಾರ್ಲಿಮೆಂಟಿನ ಸಂಸದರ ಮಧ್ಯೆ ಚರ್ಚೆ ಮಾಡ್ದಾನೆ, ರೈತ ಮುಖಂಡರ ಜೊತೆ ಚರ್ಚೆ ಮಾಡ್ದಾನೆ ದಿಢೀರ್ನೆ ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡುತ್ತೆ ಅಂದ್ರೆ ಈ ಸರ್ಕಾರ ಯಾವುದೇ ಹಿಟ್ಲರ್ನಿಗಿಂತ ಕಡಿಮೆ ಅಲ್ಲ.
ವರಾಯಿ ಚಕ್ರ ಸಾವೆ ಇರ್ಬೋದು, ಭದ್ರಾ ಜಲಾಶಯ ಇರ್ಬೋದು, ಅರಣ್ಯ ಹಕ್ಕಿಂದು 80,000 ಅರ್ಜಿಗಳನ್ನ ಜಿಲ್ಲೆಯಲ್ಲಿ ವಜಾ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ. ಸುಪ್ರೀಂ ಕೋರ್ಟ್ ಆದೇಶನ ಕಸದ ಬುಟ್ಟಿಗೆ ಹಾಕಿದೆ ರಾಜ್ಯ ಸರ್ಕಾರ. ಇವತ್ತು ಆ ತರದ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲೂ ಸುಮಾರು 14,000, 14-15 ಸಾವಿರ ಜನ ಶರಾವತಿ ಮುಳುಗಡೆಯವರು ಅರಣ್ಯ ಜಮೀನವರಿದ್ದಾರೆ. ಅವರನ್ನು ದಿಕ್ಕಾಪಾಲ ಅಂತ ಮಾಡೋಂಥ ಕೆಲಸವನ್ನ ಈ ಕೇಂದ್ರ ಸರ್ಕಾರದ ಕಾಯ್ದೆ ಮಾಡಿದೆ. ಅದಕ್ಕೋಸ್ಕರ ಇವತ್ತು ಏನ್ ಮಾಡ್ಬೇಕು, ನಾವಿಲ್ಲಿ ಮಾತಾಡೋದ್ರೆ ನಮ್ದು ಉಪಯೋಗ ಆಗಲ್ಲ. ದಿನೇಶ್ ಹೇಳ್ದಂಗೆ ನಮಗೂ ರೊಚ್ಚು ಬರಬೇಕು, ಸಿಟ್ಟು ಬರಬೇಕು. ಈ ದೇಶದಲ್ಲಿ ದುಡಿದು ಶ್ರಮ ವಹಿಸಿ ದುಡಿದು ಬೆವರು ಸುರಿಸಿ ಈ ದೇಶಕ್ಕೆ ಅನ್ನ ಕೊಡ್ತಿರ್ತಕ್ಕಂಥವ್ರು ರೈತರು. ಮೋದಿ ಅವರೇನೋ 10,000 20,000ದ ಅಣಬೆ ತಿಂತಾರೆ ಅಂತ ಪೇಪರ್ನಾಗ ಬರ್ತಾ ಇತ್ತು. ಅಣಬೆ ಬೆಳೆದಿದ್ದು ರೈತರೇ, ಮೋದಿ ಅನ್ ಸಾಕಂಡ್ ಗಾರ್ಡನ್ ತಿನ್ನಲ್ಲ. ಹಾಗಾಗಿ ಇವತ್ತು ರೈತರು ಇವತ್ತು ಸಿಟ್ಟಿಗೆ ಬರ್ಲೇಬೇಕು. ನಮ್ಮ ಹಕ್ಕು ನಮಗ್ ಕೊಡ್ರಿ, ನಮ್ಮ ಭೂಮಿ ಹಕ್ಕು ನಮಗ್ ಕೊಡ್ರಿ. ನಮ್ಮ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಗೊತ್ತಾ?
100 ವರ್ಷದ ಹಿಂದೆ ಫಾರೆಸ್ಟ್ ಅಂತ ಆಗಿತ್ತು ಅಂತ ಈ
ಹೋರಾಟ ಕರ್ನಾಟಕ ಮತ್ತು ಶಿವಮೊಗ್ಗ ಜಿಲ್ಲಾ ರೈತ ಸಂಘ, ಇವು ಎಲ್ಲ ರೈತಪರ ಸಂಘಟನೆಗಳು ಒಟ್ಟಾಗಿ ನಾವು ಇವತ್ತು ಸಾಗರದಲ್ಲಿ ಒಟ್ಟಾಗಿ ಇವತ್ತು ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಬಂದಿರೋ ನಮ್ಮೆಲ್ಲರಿಗೂ ಸ್ವಾಗತ ಮಾಡ್ತೇನೆ. ಈಗ ಶಿವಾನಂದ ಗುಬ್ಬಿಯವರು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಸ್ನೇಹಿತರೆ, ಎಲ್ಲ ಸಂಘಟನೆಯ ಮುಖಂಡರೇ ಮತ್ತು ರೈತ ಪ್ರಮುಖರೇ, ಪತ್ರಕರ್ತರೇ, ನಮ್ಮ ದೇಶ ಕೃಷಿ ಪ್ರಧಾನವಾದ ದೇಶ, ಹಳ್ಳಿಗಳ ದೇಶ, ಮುಕ್ಕಾಲ್ವಾಸಿ ಹಳ್ಳಿಗಳೇ ಇರೋದು. ಹೆಚ್ಚು ಕಡಿಮೆ ಸುಮಾರು 70% ಜನ ಹಳ್ಳಿಗಳಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಕೃಷಿ ಮೇಲೆ ಅವಲಂಬಿಸಿ ಬದುಕ್ತಾ ಇರ್ತಕ್ಕಂಥ ಒಂದು ಬಹುಸಂಖ್ಯಾತ ರೈತರ ದೇಶ ಅಂತ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಮತ್ತು ನಮ್ಮ ರೈತರಿಗೆ ಗ್ರಾಮೀಣ ಪ್ರದೇಶದ ಮುಕ್ಕಾಲ್ವಾಸಿ ಜನಸಂಖ್ಯೆಗೆ ಒಂದು ಉದ್ಯೋಗ ಭದ್ರತೆಯನ್ನು ಏನಾದ್ರು ಕೊಟ್ಟಿದ್ರೆ ಅದು ರೈತಾಪಿ.
ಸರ್ಕಾರಕ್ಕೆ, ಎಪಿಎಂಸಿ ಕಾಯ್ದೆ ತಿದ್ದುಪಡಿ ಮಾಡೋದಕ್ಕೆ ಸರ್ಕಾರಕ್ಕೆ ಇಂಕ್ವಿಲಾಬ್! ಇಂಕ್ವಿಲಾಬ್!
ಇಂಕ್ವಿಲಾಬ್! ಇಂಕ್ವಿಲಾಬ್! ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಬಂಡವಾಳಶಾಹಿ ಏಜೆಂಟ್ ಮೋದಿ ಸರ್ಕಾರಕ್ಕೆ, ಬಂಡವಾಳಶಾಹಿ ಏಜೆಂಟ್ ಮೋದಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಬೆಂಬಲ ಬೆಲೆ ಕೊಡದ ಸರ್ಕಾರಕ್ಕೆ, ದೇವರು ಧರ್ಮದ ಹೆಸರು ಹೇಳಿ ಮೋಸ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಬಂಡವಾಳಶಾಹಿ ಏಜೆಂಟ್ ಮೋದಿ ಸರ್ಕಾರಕ್ಕೆ, ದಲಿತ ವಿರೋಧಿ ಮೋದಿ ಸರ್ಕಾರಕ್ಕೆ, ಹಿಂದುಳಿದವರ ವಿರೋಧಿ ರೈತ ಕೇಂದ್ರ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತರ ವಿರೋಧಿ ಸರ್ಕಾರಕ್ಕೆ, ರೈತರ
ಪ್ರವೇಶ ಮಾಡ್ತಾ ಇದ್ದಾರೆ. ಕಾರ್ಪೊರೇಟ್ ಕುಳಗಳು ಅಂತಂದರೆ ಅವು ಬಹುರಾಷ್ಟ್ರೀಯ ಕಂಪನಿಗಳ ಪಾರ್ಟ್ನರ್ಶಿಪ್ ಇರುತ್ತೆ. ಹಿಂದೆ ಈಸ್ಟ್ ಇಂಡಿಯಾ ಕಂಪನಿಗಳು ಬಂದು ನಮ್ಮ ದೇಶ ಆಳಿದ್ರಲ್ಲ, ವ್ಯಾಪಾರಕ್ಕಂತ ಬಂದವರು ಇಡೀ ದೇಶನ ಕೊಂಡ್ರವ್ರು. ಇಲ್ಲಿ ರಾಜನೆಲ್ಲ ಸದೆ ಬಡ್ದು ಅಥವಾ ಇಲ್ಲಿ ಇದ್ದವ್ರನ್ನೆಲ್ಲ ಎತ್ತುಕಟ್ಟಿ ಅವರು ಆಳಕ್ಕೆ ಶುರು ಮಾಡಿದ್ರಲ್ಲ ಈಸ್ಟ್ ಇಂಡಿಯಾ ಕಂಪ್ನಿಯವರು. ಸೇಮ್ ಅದೇ ರೀತಿ ಇದು ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ದೇಶದ ಆಡಳಿತ ಮಾಡೋರನ್ನ ಇವತ್ತು ಜುಟ್ಟು ಹಿಡ್ಕೊಂಡು ಕುಂತಿದ್ದಾರೆ. ನಮ್ಮ ದೇಶದ ಜನಪರ ಕಾನೂನುಗಳನ್ನು ಬದಲಾವಣೆ ಮಾಡ್ಸಕ್ ಹೊರಟಿದ್ದಾರೆ. ನಮ್ಮ ರೈತಾಪಿ ಕ್ಷೇತ್ರದ ಮೇಲಿರ್ತಕ್ಕಂಥ ಕಾನೂನುಗಳನ್ನ, ರೈತರ ಪರವಾಗಿರತಕ್ಕಂಥ ಕಾನೂನುಗಳನ್ನ ಅವರ ಪರವಾಗಿ ಮಾಡಕ್ ಹೊರಟಿದ್ದಾರೆ. ಬಹಳ ದುರಂತ ಅಂದ್ರೆ ಕಳೆದ ವರ್ಷ 2020ರಲ್ಲಿ 3 ಕಾಯ್ದೆ ತಂದರು ಇದೇ ಮೋದಿ ಸರ್ಕಾರದವರು. ತರೋ ಉದ್ದೇಶ ಏನಪ್ಪ ಅಂತಂದ್ರೆ ಕಾರ್ಪೊರೇಟ್ ಕುಲಗಳಿಗೆ ಮತ್ತು ದೊಡ್ಡ ದೊಡ್ಡ ವರ್ತಕರಿಗೆ ಅವರಿಗೆ ಸುಗಮವಾದ ದಾರಿ ಮಾಡಿಕೊಡ್ಬೇಕು. ರೈತರ ಉತ್ಪನ್ನಗಳನ್ನ ಎಲ್ಲಿ ಬೇಕಾದರೂ ಖರೀದಿ ಮಾಡೋದು, ಎಲ್ಲಿ ಬೇಕಾದ್ರೂ ಮಾರಾಟ.
ರೈತರನ್ನ ನಡೆಸ್ಕೊಳ್ತಾ ಇರ್ತಕ್ಕಂಥ ರೀತಿ ಎಲ್ಲೋ ಒಂದ್ ಕಡೆ ಹಿಟ್ಲರ್ ಆಡಳಿತ ಅಥವಾ ಬ್ರಿಟಿಷ್ ಆಡಳಿತಕ್ಕಿಂತಲೂ ಕೂಡ ಕಡಿಮೆ ಏನಿಲ್ಲ ಅನಿಸ್ತಾ ಇದೆ. ಸಾಧ್ಯವಾದಷ್ಟು ಮಟ್ಟಿಗೆ ಹೋರಾಟಗಳು ಇಡೀ ದೇಶದಲ್ಲಿ ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ನಾನು ಒಂದು ವಾರದಿಂದ ಗಮನಿಸ್ತಾ ಇದ್ದೇನೆ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜನ ಹಲವಾರು ರೀತಿಯ ಚರ್ಚೆಗಳು ನಡೆಸ್ತಾ ಇದ್ದಾರೆ. ಇವರು ರೈತರಲ್ಲ, ಇವರು ಗೂಂಡಾಗಳು, ಬೇರೆ ಬೇರೆ, ಅಥವಾ ಇಷ್ಟೊಂದು ಶ್ರೀಮಂತರು ರೈತರು ಇರೋದಿಲ್ಲ, ರೈತರು ಕಾರಲ್ಲಿ ಬರ್ತಾರ. ನಾನು ಹೇಳಲಿಕ್ಕೆ ಬಯಸ್ತೇನೆ, ರೈತರು ಯಾವ ರೀತಿ ಇರಬೇಕು ಅಂತೇಳಿ ಕಾಯ್ದೆ ಕಾನೂನು ಮಾಡ್ತೀರಿ ಹೇಳಿ, ಅದೇ ರೀತಿ ಬರ್ತೇವೆ. ನನ್ನ ಪ್ರಕಾರ 6 ತಿಂಗಳಿಗೆ ಆಗುವಷ್ಟು ಆಹಾರ ಸಾಮಗ್ರಿಗಳನ್ನ ರೈತರು ತಂದಿದ್ದಾರೆ ಅನ್ನೋ ಒಂದು ವಿಚಾರದಲ್ಲಿ ಬಹಳಷ್ಟು ಚರ್ಚೆ.
ಅಲ್ಲಿ ಆಗ್ತಾ ಇರೋ ಕೆಲವೊಂದು ದೃಶ್ಯಗಳನ್ನು ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ಪ್ಯಾಲೆಸ್ತೇನಿಯನ್ ಯುದ್ಧ ನಮಗೆ ನೆನಪಾಗುತ್ತೆ. ಆ ರೀತಿನಲ್ಲಿ ಅವರು ರೈತರನ್ನ ಒಂದು ರೀತಿನಲ್ಲಿ ವಿರೋಧಿಗಳ ಥರ, ಶತ್ರುಗಳ ಥರ ಇವರು ಟ್ರೀಟ್ ಮಾಡ್ತಾ ಇರೋದು ನೋಡಿದ್ರೆ ಹೆಚ್ಚು ಕಡಿಮೆ ಒಂದು ಯುದ್ಧವನ್ನೇ ಘೋಷಿಸೋ ರೀತಿನಲ್ಲಿ ಟಿಯರ್ ಗ್ಯಾಸ್ ಶೆಲ್ಸ್ನ ಸಿಡಿಸಿ ರೈತರಿಗೆ ಡೆಲ್ಲಿಗೆ ಬರದೇ ಇದ್ದಂಗೆ ತಡೀತಾ ಇದ್ದಾರೆ. ರೈತರ ಬೇಡಿಕೆ ಏನಿದೆ ಇವತ್ತು? ರೈತರ ಬೇಡಿಕೆ ಇರೋದು 3 ವರ್ಷಗಳಿಂದ MSP ಬಗ್ಗೆ ಯಾವುದೇ ಆ್ಯಕ್ಷನ್ ತಗೊಳ್ಳದೆ ಯಾಕೆ ಸುಮ್ಮನಿದ್ದೀರಿ, ಅದನ್ನು ಬೇಗ ಮಾಡಿಕೊಡಿ ಅಂತ ಒಂದು ಕೇಳೋದು. ಇನ್ನೊಂದು, 7-8 ರೈತರ ಪ್ರೊಸೆಷನ್ ಹೋಗ್ತಾ ಇದ್ದ 7-8 ರೈತರ ಮೇಲೆ ಜೀಪು ಮತ್ತು ಕಾರ್ಗಳನ್ನು ಹರಿಸಿ ಎಲ್ಲರ ಕಣ್ಣೆದುರಿಗೇನೆ, ಕ್ಯಾಮ್ರಾದ ಎದುರುಗಳನ್ನೇ ಇವರು ಕೊಂದು ಹಾಕಿ, ಆ ಕೊಂದಾಕಿದಂಥವ್ರು ಇವತ್ತು ಆರಾಮಾಗಿ ಓಡಾಡ್ಕೊಂಡಿರುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಇವತ್ತು ನಾವು ಪ್ರತಿಯೊಂದು ಬ್ಲಾಕ್ ಲೆವೆಲ್ನಲ್ಲೂ ಕೂಡ ಆ ಸತ್ತ 7 ಜನರ ಫೋಟೋಗಳನ್ನು ನಾವು ಹಾಕಿ ಅವರು ಮಾರ್ಟಿರ್ಸ್ ಅನ್ನೋ ಆ ರೀತಿನಲ್ಲಿ ನಾವು ಅವ್ರನ್ನ ಪೂಜೆ ಮಾಡಬೇಕಿತ್ತು. ಆದರೆ ನಾವು ಅವ್ರನ್ನ ಸಂಪೂರ್ಣವಾಗಿ ಮರ್ತಿದ್ದೀವಿ, ಅವ್ರ ನೆನಪೇ ನಮಗಿಲ್ಲ. ಬಹುಶಃ ನನ್ಗನ್ಸುತ್ತೆ ನಮಗೆ ನಮ್ಮ ನೆನಪುಗಳು ಬಹಳ ಕ್ಷಣಿಕ. ಈಗೇನಾದರೂ MSP guarantee ಕೊಟ್ಟು ಅದೊಂದು ಕಾಯ್ದೆ ಮಾಡ್ತಾರೆ ಅಂತಂದರೆ ಬಾಕಿ ಉಳಿದ ನಮ್ಮ 2 ಬೇಡಿಕೆಗಳನ್ನೇನಿದೆ ಅದನ್ನು ಮರೆತು ಬಿಟ್ಟು ನಾವು ಮನೆ ಮನೆಗೆ ಹೋಗ್ತೀವಿ ಅಂತ ಅನ್ಸುತ್ತೆ. ಜೊತೆಗೆ MSP guarantee ಜೊತೆಗೆ ಈ 7 ಜನರನ್ನ ಎಲ್ಲರ ಕಣ್ಣೆದುರಿಗೆ ಕ್ಯಾಮ್ರಾದ ಎದುರುಗಡೆಗೆ ಇವರು ಕೊಂದಾಕಿರುವಂಥ ಇದಕ್ಕೆ ಒಂದು ತಕ್ಕನಾದ ಅವರು ಆ್ಯಕ್ಷನ್ ತಗೋಬೇಕು ಒಂದು.
ಇನ್ನೊಂದು.
ಕಾಂಕ್ರೀಟ್ ಬ್ಲಾಕ್ಗಳನ್ನ ಹಾಕ್ತಕ್ಕಂಥದ್ದು ಮತ್ತು ಕಾಂಕ್ರೀಟ್ನೇ ಸುರಿತಾ ಇರ್ತಕ್ಕಂಥದ್ದು, ಕಂದಕಗಳನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು, ತಂತಿ ಬೇಲಿಗಳನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು, ಬಂದೂಕುಗಳಿಂದ ಅವರನ್ನ ಸುಡ್ಲಿಕ್ಕೆ ಅಥವಾ ಬೆದರಿಸ್ತಾ ಇರ್ತಕ್ಕಂಥದ್ದು, ಶೆಲ್ಗಳನ್ನ ದಾಳಿ ಮಾಡ್ತಾ ಇರ್ತಕ್ಕಂಥದ್ದು, ಇವನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆಗೆ ನಾವು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇರ್ತಕ್ಕಂಥ ಸರ್ಕಾರದಲ್ಲಿ ಇಲ್ಲ ಅಂತ ಭಾವಿಸ್ಕೊಂಡಿದ್ದೀವಿ. ಇವತ್ತು ಕೆಲವು ಜನರು ರಾಜಕೀಯ ಪಕ್ಷದ ಹಿಂಬಾಲಕರಾಗಿ ಅವರವರ ಪಕ್ಷ ನಿಷ್ಠೆಯನ್ನು ತೋರ್ತಾ ಇದ್ದಾರೆ. ಇವರು ರೈತರಲ್ಲ. ಹಾಗಾದ್ರೆ ಲಕ್ಷಾಂತರ ಜನ ಗೂಂಡಾಗಳು ಇದ್ದಂತ ದೇಶನ ಇದು, ಯಾಕೆ ಕ್ರಮ ತಗೊಳ್ಳಿಲ್ಲ? ಹಾಗಾದ್ರೆ ಒಂದು ವರ್ಷಗಳ ಕಾಲ ರಸ್ತೆ ಮೇಲೆ ಮಲಗಿ, ಮಳೆ ಚಳಿಲಿ ಮಲಗಿ ಚಳುವಳಿ ಮಾಡೋ ತಾಕತ್ತೇನಾದ್ರು ಇದ್ರೆ ಅದು ರೈತರಿಗೆ, ರೈತರ ಮಕ್ಕಳಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಿಮ್ಮಂತ ರಾಜಕೀಯ ಪಕ್ಷಗಳ ಅಥವಾ ಆ ಮುಖಂಡರ ಅಂಡು ನೆಕ್ಕೋರಿಗೆ ಇರೋದು ಚಾನ್ಸೇ ಇಲ್ಲ. ಅದು ರೈತರಿಗೆ ಮಾತ್ರ ಇರ್ಲಿಕ್ಕೆ ಸಾಧ್ಯ ಆ ರೀತಿ ಚಳುವಳಿ ಮಾಡ್ಲಿಕ್ಕೆ. ಮತ್ತೊಮ್ಮೆ ಅದು ಸಾಬೀತಾಗ್ತದೆ. ನೀವು ಎಷ್ಟೇ ಅಡೆತಡೆ ಹಾಕಿದ್ರು ಕೂಡ ರೈತರು ದೆಹಲಿ ನುಗ್ತಾರೆ. ನಮಗೂ ಕೂಡ ಇಲ್ಲಿ ರೋಮ ಎಲ್ಲ ನೆಟ್ಟಗಾಗ್ತದೆ, ನಾವು ಕೂಡ ಹೋಗ್ಬೇಕು ಇಲ್ಲಿಂದ ಅಂತ. ಆದ್ರೆ ಇವತ್ತಿನ ಸಾಂಕೇತಿಕವಾಗಿ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇಲ್ಲ ಅಂತಂದ್ರೆ ನಾವು ಕೂಡ ಇಲ್ಲೂ ರಸ್ತೆಗಳು ಬಂದ್ ಮಾಡ್ತೇವೆ, ಹೈವೇಗಳನ್ನ ಬಂದ್ ಮಾಡ್ತೇವೆ. ನಾವು ಅದೇ ಮಾದರಿ ಚಳುವಳಿಯನ್ನ ಮಾಡ್ಲಿಕ್ಕೆ ಈ ದೇಶದ ಮೂಲ ಮೂಲೆಯಲ್ಲೂ ರೈತರು ತಯಾರಾಗ್ತಾ ಇದ್ದಾರೆ. ಬಹುಶಃ ಕೆಲವರು ಹೇಳಿದಾಗೆ ಮೋದಿ ಸರ್ಕಾರ, ಮೋದಿ ಸರ್ಕಾರ, ನಾನು ಇಷ್ಟಪಡೋದಿಲ್ಲ ಅದನ್ನ ಹೇಳಲಿಕ್ಕೆ. ಭಾರತ ಸರ್ಕಾರ ನಮ್ಮ ಸರ್ಕಾರ ಇದು, ಅದನ್ನ ನಡೆಸ್ತಾ ಇರ್ತಕ್ಕಂಥದ್ದು ಯಾರ್ದೋ ನೇತೃತ್ವ ಇರ್ಬೋದು ವಿನಾ ಇದು ಭಾರತ ಸರ್ಕಾರ. ಭಾರತ ಸರ್ಕಾರ ರೈತರನ್ನ ಸರಿಯಾಗಿ ನಡೆಸ್ಕೊಳ್ಬೇಕು ಅನ್ನೋ ಹಕ್ಕೊತ್ತಾಯವನ್ನ ನಾವೆಲ್ಲ ಮಂಡಿಸ್ಲಿಕ್ಕೆ ಬಂದಿದ್ವಿ. ದಯವಿಟ್ಟು ಅದನ್ನೇ ಹೇಳ್ಬೇಕು, ನಮ್ಮ ಸರ್ಕಾರ ಇದು ಭಾರತ ಸರ್ಕಾರ, ಮೋದಿದು ಅಲ್ಲ, ಇನ್ಯಾರ ಅಪ್ಪಂದು ಅಲ್ಲ, ಇದು ನಮ್ಮ ಸರ್ಕಾರ. ಹಾಗಾಗಿ ಕೇಂದ್ರ ಸರ್ಕಾರದ ಈ ನಡೆಯನ್ನ ತೀವ್ರವಾಗಿ ರೈತ ಸಮೂಹ ಖಂಡಿಸುತ್ತೆ ಅಂತ ಹೇಳ್ತಾ ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ರೈತರು ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ 4 ವರ್ಷಗಳ ಹಿಂದೆ ಸತತ 1 ವರ್ಷಗಳ ಕಾಲ ದೆಹಲಿಯ ಗಡಿಭಾಗಗಳಲ್ಲಿ ರೈತರು ಹೋರಾಟವನ್ನು ನಡೆಸಿದರು. ಸುಮಾರು 1000ಕ್ಕೂ ಹತ್ತತ್ರ ರೈತರು ತಮ್ಮ ಜೀವವನ್ನು ಕೊಟ್ಟಿದ್ದರು. ರೈತರ ಒಂದು ಐತಿಹಾಸಿಕ ಪ್ರತಿಭಟನೆಯ ಕಾರಣಕ್ಕಾಗಿ ಏನು ಕರಾಳ ಕಾನೂನನ್ನು ತರಲಿಕ್ಕೆ ತಂದಿತ್ತು ಕೇಂದ್ರ ಸರ್ಕಾರ, 1 ವರ್ಷದ ನಂತರ ಕೇಂದ್ರ ಸರ್ಕಾರ 3 ಕಾನೂನನ್ನು ವಾಪಸ್ ತಗೊಂಡಿವಿ ಅಂತಕ್ಕಂಥ ಹೇಳಿ ಮಾತು ಕೊಡ್ತು. ಆದರೆ ಇದುವರೆಗೂ ಕೂಡ ಕಾನೂನೇನೋ ವಾಪಸ್ ತಗೊಂತೀವಿ ಅಂತ ಹೇಳ್ತು ಹೊರತು ಏನು ತಿದ್ದುಪಡಿ ಮಾಡಿದ್ರೋ ಆ ತಿದ್ದುಪಡಿಯನ್ನು ಸರಿ ಮಾಡಲೇ ಇಲ್ಲ.
ಇಷ್ಟು ವರ್ಷ ಕಾದಂತ ರೈತರು ಈಗ ಮತ್ತೆ ಪ್ರತಿಭಟನೆಗೆ ಬೀದಿಗಿಳಿದಿದ್ದಾರೆ. ಬೀದಿಗಿಳಿದಂತ ರೈತರನ್ನ ಇವತ್ತು ಉತ್ತರ ಪ್ರದೇಶದ ಏನು ಉತ್ತರ ಭಾರತಕ್ಕೆ ತೆರಳ್ತಾ ಇದ್ದೀವಿ, ಎಲ್ಲ ರೈತರನ್ನ ಅಲ್ಲಲ್ಲೇ ಬಂಧಿಸಿ ಅಮಾನವೀಯವಾಗಿ ನಡೆಸ್ಕೋತಾ ಇದ್ದಾರೆ. ಏನು ಹರಿಯಾಣ ಮತ್ತು ಉತ್ತರ ಪ್ರದೇಶ, ಪಂಜಾಬು, ರಾಜಸ್ಥಾನಗಳಿಂದ ಬಂದಂತ ರೈತರನ್ನ ಗಡಿ ಭಾಗಗಳಲ್ಲಿ ಬಂಧಿಸಿ ಅವರ ಮೇಲೆ ಡ್ರೋಣನ್ನು ಬಿಟ್ಟು ಅವರ ಮೇಲೆ ಟೈರ್ ಗ್ಯಾಸನ್ನು ಬಿಟ್ಟು ಬಹಳ ಪೈಶಾಚಿಕವಾಗಿ ನಡ್ಕೊಳ್ತಾ ಇದ್ದಾರೆ. ಇದೊಂದು ದೊಡ್ಡ ಸರ್ವಾಧಿಕಾರಿ ನೀತಿ. ಮೋದಿ ಮತ್ತು ಶಾ ಸರ್ಕಾರ ಇವತ್ತು ಭಾರತ ಪ್ರಜಾಪ್ರಭುತ್ವ ಭಾರತವನ್ನ, ಅಂಬೇಡ್ಕರ್ ರಚಿತವಾದಂಥ ಸಂವಿಧಾನದ ಭಾರತವನ್ನ ಪಕ್ಕ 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 ಸರ್ವಾಧಿಕಾರ ಭಾರತದೊಳಗೆ ತೆಗೆದುಕೊಂಡು ಹೋಗಲಿಕ್ಕೆ ಮಾಡುತ್ತಿರುವ ಪ್ರಯತ್ನ ಇದು. ಇವತ್ತು ರೈತರು ಇವತ್ತಿಲ್ಲ ಇಲ್ಲ ಅಂತಂದ್ರೆ ಗೆಳೆಯರು ಹೇಳ್ತಿದ್ರು, ನೀವೇನು ದುಡ್ಡು ತಿಂತೀರಾ ಅಂತ. ರೈತ ಇಲ್ಲ ಅಂತಂದ್ರೆ ಏನು ಊಟಕ್ಕೆ ನಿಮಗೆ? ಬಲಗೈಲಿ ಅಕ್ಕಿ, ಎಡಗೈಲಿ ಬಂಗಾರ ಕೊಟ್ಟರೆ, ಬಂಗಾರ ಇಟ್ಕೊಂಡ್ರೆ ಬಂಗಾರ ತಿನ್ನಕ್ಕಾಗತ್ತಾ? ರೈತ ಇದ್ರೆ ಬೆಳೆ, ಆ ಬೆಳೆಯಿಂದ ನಾವೆಲ್ಲ ಇಡೀ ಜಗತ್ತು ಬದುಕೋದು. ಅಂತ ರೈತರ ಮೇಲೆ, ಅದು ಭಾರತದಂತ ಬಹುಸಂಖ್ಯಾತ ರೈತರು ಇರುವಂತ ಈ ದೇಶದಲ್ಲಿ ರೈತರ ಮೇಲೆ ಈ ರೀತಿಯ ಅನ್ಯಾಯ, ಅಕ್ರಮ, ದೌರ್ಜನ್ಯ ಎಸಗ್ತಾ ಇದ್ದಾರೆ ಅಂತಂದ್ರೆ ನಾವು ಇನ್ನೂ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ನಮ್ಮ
ಅತ್ಯಂತ ಜನವಿರೋಧಿ, ರೈತ ವಿರೋಧಿ, ಈ ದೇಶದ ಜನರ ವಿರೋಧಿ ಪ್ರಧಾನಮಂತ್ರಿ ಯಾರು ಅಧಿಕಾರದಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿ. ಗುಜರಾತ್ನಲ್ಲಿ ರಕ್ತ ಪಿಪಾಸು ಅಂತಾನೆ ಅವರನ್ನ ಇಡೀ ಪ್ರಪಂಚದಾದ್ಯಂತ ಎಲ್ಲ ಮಾಧ್ಯಮಗಳು ಕರೆದು ಅಂತ ಒಬ್ಬ ಮನುಷ್ಯ ಇವತ್ತು ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಅವನತಿಯತ್ತ ತಗೊಂಡು ಹೋಗ್ತಾ ಇದ್ದಾರೆ. ಈ ದೇಶವನ್ನ ರೈತರಿಗೆ ಅನ್ಯಾಯ ಮಾಡಿ, ದಲಿತರಿಗೆ ಅನ್ಯಾಯ ಮಾಡಿ, ಅಲ್ಪಸಂಖ್ಯಾತರನ್ನ ತುಳಿತಕ್ಕಂಥ ಕೆಲಸವನ್ನ, ದೇಶನೇ ಕೆಟ್ಟ ರೀತಿಯಲ್ಲಿ ಒಳಗಡೆ ವಿಭಜನೆ ಆಗಂತ ಕೆಲಸವನ್ನ ನರೇಂದ್ರ ಮೋದಿ ರಾಕ್ಷಸ ಇವತ್ತು ದೇಶದಲ್ಲಿ ಮಾಡ್ತಾ ಇದ್ದಾರೆ ಅಂತ ನಾನು ಗಂಭೀರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವ್ರು ಮಾತು ಕೊಟ್ಟಿದ್ರು, 10 ವರ್ಷ ಆಯ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು. ಅವರ ಮೊದಲ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನಿತ್ತು ಅಂತ ಹೇಳಿದ್ರೆ, ರೈತರಿಗೆ ಸ್ವಾಮಿನಾಥನ್ ವರದಿಯನ್ನ ಜಾರಿಗೆ ತಂದು ಲಾಭದಾಯಕವಾದ ಬೆಲೆಯನ್ನ ಕೊಡ್ತೀವಿ, ಯಾವುದೇ ಬೆಳೆಗಳ ದೇಶದಲ್ಲಿ ಬೆಳೆದ್ರು ಸಹ ಅದಕ್ಕೆ ಲಾಭದಾಯಕವಾದ ಬೆಲೆ ಕೊಡ್ತೀನಿ ಅಂತ ಹೇಳಿ ಪ್ರಧಾನಮಂತ್ರಿ ಮೋದಿ ಅವರು ಹೇಳಿದ್ರು. ಕರ್ನಾಟಕಕ್ಕೆ ಬಂದಾಗಲೆಲ್ಲ ನಾನು ರೈತರ ಆದಾಯವನ್ನ ಡಬಲ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ರು. ಸ್ವಾಮಿನಾಥನ್ ವರದಿಯನ್ನ ನೇಮಿಸಿದವರು ಸ್ವಾಮಿನಾಥನ್ನ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾದಾಗ ನೇಮಿಸಿದ್ರು. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು, ಯಾಕೆ ಮಾಡ್ತಾರೆ, ಅವ್ರಿಗೆ ಏನ್ ಸಹಾಯ ಮಾಡ್ಬೇಕು ಅಂತ ಕೇಳಿದಾಗ ನಮ್ಮ ಸ್ವಾಮಿನಾಥನ್ ಅವರು ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಕೃಷಿ ತಜ್ಞರವರು, ಅವರು ಒಂದು ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟರು, ಮೋದಿಯವರ ನೇತೃತ್ವದ ಸರ್ಕಾರಕ್ಕೆ. ಆ ವರದಿಯಲ್ಲಿ ಏನಿತ್ತು ಅಂತ ಹೇಳಿದ್ರೆ, ರೈತರು ದೇಶದಲ್ಲಿ ಯಾವುದೇ ಬೆಳೆ ಬೆಳೆದ್ರು 10,000 ರೂಪಾಯಿ ಒಂದು ಬೆಳೆ ಖರ್ಚಾಯ್ತು ಅಂದ್ರೆ 5,000 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು ಹಾಗೆ ಅಂತ ವರದಿಯನ್ನ ಕೊಟ್ಟರು. ಇವರು ಮಾತು ಕೊಟ್ಟಂತ ಬಿಜೆಪಿಯವರು, ನರೇಂದ್ರ ಮೋದಿ ಅವರು 3 ವರ್ಷ ಆದ್ರೂ ಅದನ್ನ ಬೇಡಿಕೆನ ಈಡೇರಿಸಲಿಲ್ಲ. ಅವಾಗ ರೈತರು ಸುಪ್ರೀಂ ಕೋರ್ಟಿಗೆ ರಿಟ್ಟನ್ನ ಸಲ್ಲಿಸಿದ್ರು. ಸ್ವಾಮಿನಾಥನ್ ವರದಿ ಜಾರಿ ತರಬೇಕು, ರೈತರ ಆತ್ಮಹತ್ಯೆ ತಡೆಗಟ್ಟಕ್ಕೆ ಹಿಂದಿನ ಸರ್ಕಾರ ಈ ಒಂದು ಸಮಿತಿಯನ್ನ ನೇಮಿಸಿತ್ತು ಅಂತ ಹೇಳಿ ಒಂದು ಅಪೀಲನ್ನ ಹಾಕಿದ್ರು, ರಿಟರ್ನ್ ಹಾಕಿದ್ರು. ಅವಾಗ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಡ್ತು. ಕೇಂದ್ರ ಸರ್ಕಾರ ಏನು ಉತ್ತರ ಕೊಡ್ತು ಗೊತ್ತಾ? ಯಾಕೆ ರೈತರಿಗೆ ಲಾಭದಾಯಕವಾದ ಬೆಲೆ ಕೊಡಲ್ಲ ಅನ್ನೋದಕ್ಕೆ ಪ್ರಮಾಣ ಪತ್ರವನ್ನ ಕೇಂದ್ರ ಸರ್ಕಾರ ಹಾಕ್ತು. ಆ ಪ್ರಮಾಣ ಪತ್ರದಲ್ಲಿ ಏನಿದೆ ಅಂದ್ರೆ, ರೈತರಿಗೆ ಲಾಭದಾಯಕವಾದ ಬೆಲೆ ಕೊಟ್ರೆ, ನ್ಯಾಯವಾದ ಬೆಲೆ ಕೊಟ್ರೆ ಇಡೀ ದೇಶದ ಮಾರುಕಟ್ಟೆ ಅಲ್ಲೋಲ ಕಲ್ಲೋಲ ಆಗತ್ತೆ ಅಂತ ಕೇಂದ್ರ ಸರ್ಕಾರ ಪ್ರಮಾಣ ಪತ್ರ ಹಾಕಿದೆ. ಇದು ರೈತರ ಸರ್ಕಾರನ? ರೈತರ ಸರ್ಕಾರನ? ಇದೇ ಸರ್ಕಾರ ಬಂದ್ಮೇಲೆ ಒಂದು ಪ್ರಕಟಣೆ ಮೊನ್ನೆ ಟಿವಿಲಿ ಪೇಪರಲ್ಲೆಲ್ಲ ಬಂದಿದೆ. ಭಾರತ ದೇಶ ಸ್ವಾತಂತ್ರ್ಯ ಬಂದಾಗ 30 ಕೋಟಿ ಜನಕ್ಕೆ ಅನ್ನ ಹಾಕ್ಲಿಕ್ಕೆ ನಮ್ಮ ದೇಶದ ರೈತರ ಕೈಯಲ್ಲಿ ಸಾಧ್ಯ ಆಗಿರ್ಲಿಲ್ಲ. ನಮ್ಮ ರೈತರು ಬೆಳೆಯೋದಕ್ಕೆ ಅಷ್ಟು ಪ್ರಮಾಣದ, ಬೇಕಾದಷ್ಟು ಪ್ರಮಾಣದ ಆಹಾರ ಧಾನ್ಯ ಬೆಳೆಯಲಿಕ್ಕೆ ಆಗ್ತಿರ್ಲಿಲ್ಲ. ಅಮೆರಿಕದಿಂದ ಗೋಧಿ ತರಿಸ್ಕೊಂಡು ಶಿಶುವಿಹಾರಗಳ ಅದನ್ನು ತಿನ್ನೋರು ಆ ಪರಿಸ್ಥಿತಿಲಿತ್ತು. ಆ ಪರಿಸ್ಥಿತಿಲಿದ್ದ ಭಾರತ ಇವತ್ತಿನ ಡೇಟಿಗೆ ನಮ್ಮ ದೇಶದ ರೈತರು ಬೆಳೆದಂತ ಅಕ್ಕಿ ಪ್ರಪಂಚದ 150 ರಾಷ್ಟ್ರಗಳಿಗೆ ಇವತ್ತು ರಫ್ತಾಗ್ತಾ ಇದೆ. ಈ ಶಕ್ತಿ ಇವತ್ತು ಕೊಟ್ಟವರು ನಮ್ಮ ದೇಶದ ರೈತರು. ಬೆವರು ಸುರಿಸಿ ದುಡಿದಿದ್ದಾರೆ. ಮಳೆ ಬಂದ್ರೆ ಬೆಳೆ, ಇಲ್ದಿದ್ರಿಲ್ಲ, ಬರಗಾಲ ಇಲ್ಲ ಅತಿವೃಷ್ಟಿ, ಇದರ ನಡುವೆ ಇವತ್ತು ಭಾರತ ದೇಶದ ರೈತರು ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಇಡೀ ಪ್ರಪಂಚದಲ್ಲೇ ಇದು ದಾಖಲೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಯೋಧರ ಹತ್ರ ದೀಪಾವಳಿ ಮಾಡ್ತಾರೆ, ಸೈನಿಕರ ಹತ್ರ ಅಂತ ಹೇಳ್ತಾರೆ. ಸೈನಿಕರಿಗೆ ಏನ್ ನ್ಯಾಯ ಕೊಡ್ಲಿಲ್ಲ, ಅವ್ರಿಗೆ ಸರಿಯಾದ ಸಂಬಳನೂ ಕೊಡ್ಲಿಲ್ಲ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಹೇಳಿ ಒನ್ ರ್ಯಾಂಕ್ ಒನ್ ಪೇ ಅಂತ ಹೇಳಿ ಅದನ್ನು ಕೊಡ್ಲಿಲ್ಲ. ಇವತ್ತು ಪ್ರಧಾನಮಂತ್ರಿ ಅವರು ನಾಟಕ ಆಡೋದ್ರಲ್ಲೇ ಪ್ರವೀಣರು. ಅವ್ರು ಒಳ್ಳೆ ನಾಟಕ ಅಂದ್ರೆ ನಾಟಕದ ಕಲಾವಿದರು ಬಹಳ ಶ್ರೇಷ್ಠ ಇರ್ತಾರೆ. ಇವರು ನಾಟಕ ಅಂದ್ರೆ ಇವ್ರದ್ದು ಶುದ್ಧ ಕಳ್ಳನಾಟಕ. ಇವ್ರದ್ದು ಕಳ್ಳನಾಟಕ ಮಾಡೋದಕ್ಕೆ ಪ್ರಧಾನಿ ಮೋದಿ ಅವರು ಇವತ್ತು ದೇಶದಲ್ಲಿ ಹೆಸರಾಗಿದ್ದಾರೆ. ಇವತ್ತು ರೈತರಿಗೆ ಮಾತು ಕೊಟ್ಟವರು ಇವತ್ತು 10 ವರ್ಷ ಆದ್ರೂ ಸ್ವಾಮಿನಾಥನ್ ವರದಿಯನ್ನ ಜಾರಿ ತರಲಿಲ್ಲ. ನಮ್ಮ ರೈತರು ಡೆಲ್ಲಿಲಿ ಏನ್ ಕೇಳ್ತಾ ಇದ್ದಾರೆ? MSP ಅಂತ ಇಂಗ್ಲಿಷಲ್ಲಿ ಬರ್ತಾ ಇರುತ್ತೆ, ಪ್ರಜಾವಾಣಿಲಿ ಎಲ್ಲಾ ಪೇಪರಲ್ಲಿ MSP ಅಂತ ಹೆಡ್ಡಿಂಗ್ ಹಾಕ್ತಾರೆ. ಕನಿಷ್ಠ ಬೆಂಬಲ ಬೆಲೆಯನ್ನ ಪ್ರತಿಯೊಂದು ವಸ್ತುಗೂ ಕೊಡಬೇಕು ಅನ್ನೋದು ನಮ್ಮ ರೈತರ ಬೇಡಿಕೆ, ಇಡೀ ದೇಶದ ರೈತರ ಬೇಡಿಕೆ, ಬರೇ ದೆಹಲಿ ರೈತರ ಬೇಡಿಕೆ ಅಲ್ಲ. ಹುಬ್ಬಳ್ಳಿಲಿ ನೀರುಳ್ಳಿಗೆ ಕಡಿಮೆ ರೇಟ್ 50 ಪೈಸೆ ಆಯ್ತು ಅಂತ ರಸ್ತೆಗೆ ಹೋಗಿಸ್ತಾರೆ ರೈತರು. ಕೋಲಾರದಲ್ಲಿ ಟೊಮೆಟೊಗೆ 50 ಪೈಸೆ ಆಯ್ತು ಅಂತ ಒಗಸ್ತಾರೆ. ಎಲ್ಲ ಇವತ್ತು ನಮ್ಮ ಜೋಳಕ್ಕೆ ಬೆಲೆ ಇಲ್ಲ, ಭತ್ತದ ಬೆಲೆ ಕುಸಿದು. ಮೊನ್ನೆ ಒಬ್ಬ ಅಧಿಕಾರಿ ಹತ್ರ, ರಾಜ್ಯ ಮಟ್ಟದ ಅಧಿಕಾರಿ ಹತ್ರ ಕೇಳಿದೆ, ಭತ್ತಕ್ಕೆ ಎಷ್ಟು ಬೆಲೆ ಇರಬೇಕು, ನಿಜವಾಗ್ಲೂ ಅವ್ರಿಗೆ ಏನಾದ್ರು ನ್ಯಾಯ ಸಿಗದಾರೆ ಎಷ್ಟು ಕ್ವಿಂಟಾಲಿಗೆ ರೇಟ್ ಮಾಡ್ಬೇಕು ಅಂತ ಕೇಳಿದ್ಕೆ ಅವನು ರೈತರ ಮಗನ ಹೇಳ್ದ, 3,500ಕ್ಕಿಂತ ಹೆಚ್ಚು ಕೊಟ್ರೆ ಮಾತ್ರ ರೈತರಿಗೆ ಏನಾದ್ರು ಸ್ವಲ್ಪ ಗಿಟ್ಬೋದು ಅಂತ ಒಬ್ಬ ಅಧಿಕಾರಿ, ರಾಜ್ಯ ಮಟ್ಟದ ಅಧಿಕಾರಿ ಹೇಳ್ದ. ಇವ್ರು ಕೊಡ್ತಾ ಇರೋದು 1850, 1900 ಕನಿಷ್ಠ ಬೆಂಬಲ ಬೆಲೆ. ಜೋಳಕ್ಕೆ ಇವತ್ತು ಬೆಲೆ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಬರಗಾಲ ಬಂದು ಎಲ್ಲ ಬೀದಿ ಪಾಲಾಗ್ತಾ ಇದ್ದಾರೆ. ಆನವಟ್ಟಿ ಇರ್ಬೋದು, ಶಿರಾಳಕೊಪ್ಪ ಇರ್ಬೋದು, ನಮ್ಮ ತ್ಯಾಗರ್ತಿ ಇಂಥ ಮುಂದಿನ ಎಲ್ಲ ಪ್ರದೇಶಗಳಲ್ಲಿ ಇವತ್ತು ಜನ ಹಾಹಾಕಾರದಿಂದ ಬಳಲ್ತಾ ಇದ್ದಾರೆ. ಬರಗಾಲ ಇವತ್ತು ಬಂದಿದೆ ನಮ್ಮ ರಾಜ್ಯದಲ್ಲಿ. ಇಂಥ ಸನ್ನಿವೇಶದಲ್ಲಿ ರಾಜಕೀಯ ಮಾಡ್ಕೊಂಡು ಎಲ್ಲದನ್ನು ದುರ್ಬಳಕೆ, ಅದು CBI ಇರ್ಬೋದು, ಅದು ಕೋರ್ಟ್ ಇರ್ಬೋದು, ನ್ಯಾಯಾಲಯಗಳನ್ನು ಹಸ್ತಕ್ಷೇಪ ಮಾಡಿದವನು ಚೀಫ್ ಜಸ್ಟಿಸ್ ಆದವನು ಗೊಗೊಯ್ ಅಂತ ಒಬ್ಬ ಇದ್ದ. ಅವನು ರಿಟೈರ್ಡ್ ಆಗಿದ್ದ ಮಾರನೇ ದಿನ ಅವನು BJP Rajya Sabha ಸದಸ್ಯ. ಇವ್ರು ಹೇಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಲ್ಲದನ್ನು ಮೆಟ್ಟಿ ಹೊಸಗ ಹಾಕಿ ಪ್ರಜಾಪ್ರಭುತ್ವನೇ ವೈಫಲ್ಯ ಮಾಡ್ತಿರ್ತಕ್ಕಂಥ ಕೆಲಸ ಅವ್ರು ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ರೈತರಿಗೆ ನ್ಯಾಯವಾದ ಬೆಲೆ.